ಎಲ್ಲರಿಗೂ ವಂದನೆಗಳು. ಇವತ್ತು ಬೆಳಗ್ಗೆನೆ ಒಂದು ವಿಡಿಯೋವನ್ನು ನೋಡಿದೆ, ಜಾನ್ ಶಮೇನ್ ಅವರ ವಿಡಿಯೋ. ಒಂದು ಕೆಲವು ಸಹೋದರರು ಆ ಲಿಂಕನ್ನು ಶೇರ್ ಮಾಡಿದರು, ತುಂಬ ಸಂತೋಷ ಆಯಿತು. ಜಾನ್ ಶಮೇನ್ ಅವರಿಗೆ ನನ್ನ ಹೃದಯಪೂರ್ವಕ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಸುಳ್ಳನ್ನು ಖಂಡಿತವಾಗಿಯೂ ನಾವು ಖಂಡಿಸಬೇಕು. ಈ ಲೋಕಕ್ಕೆ ಕ್ರೈಸ್ತವ ಅನ್ನೋದು ಒಂದು ಮಾದರಿಯಾಗಿರಬೇಕು. ಕ್ರೈಸ್ತವ ಸಮಾಜ ಅನ್ನೋದು ಒಂದು ಮಾದರಿಯನ್ನು ತೋರಿಸಬೇಕು, ಪರಿಶುದ್ಧತೆಯನ್ನು ತೋರಿಸಬೇಕು. ಸುಳ್ಳನ್ನು ಸಹಿಸೋದಿಲ್ಲ ಕ್ರೈಸ್ತವ ಸಮಾಜ ಅನ್ನೋದು ಪ್ರಪಂಚಕ್ಕೆ ಗೊತ್ತಾಗಬೇಕು. ಆದರೆ ಇವತ್ತು ನಾವುಗಳು ಸುಳ್ಳನ್ನು ಹಿಂದೆ ಹಾಕ್ಕೊಂಡು ಬರ್ತಾ ಇದ್ದೀವಿ, ಸತ್ಯವನ್ನು ಗಾಳಿಗೆ ಬಿಟ್ಟಿದ್ದೀವಿ. ಇದಕ್ಕೆ ಮೊದಲು ನಾನು ಗ್ರೇಸ್ ಮಿನಿಸ್ಟರ್ ವಿರುದ್ಧವಾಗಿ ನಾನು ಮಾತಾಡಿದಾಗ ಅನೇಕ ಜನರು ನನ್ನನ್ನು ಇಷ್ಟ ಬಂದಂಗೆಲ್ಲ ಬೈದರು. ನಾನು ಭಯಪಡಲಿಲ್ಲ, ಬೆದರಿಸಿದ್ರು, ಭಯಪಡಲಿಲ್ಲ. ಕೆಲವು ಸಂಘಟಿತರ ಕೈಯಿಂದ ಫೋನ್ ಮಾಡಿಸಿದ್ರು, ಪಾನ್ ಪಾರ್ಕ್ ಬ್ಯಾಚ್ಗಳು ಫೋನ್ ಮಾಡಿದ್ರು, ಭಯಪಡಲಿಲ್ಲ, ಭಯಪಡೋದಿಲ್ಲ, ಭಯಪಡೋದಿಲ್ಲ. ಅನೇಕ ಜನರು ಫೋನ್ ಮಾಡಿ ಮೋಸ ಹೋದಂಥ ಜನರು ಇಡೀ ಕರ್ನಾಟಕದಾದ್ಯಂತ ಇದ್ದಾರೆ. ಅನೇಕ ಜನರು ಫೋನ್ ಮಾಡಿದ್ರು ನನಗೆ, ಬ್ರದರ್ ನೀವು ಹೇಳ್ತಾ ಇರೋದು ಸತ್ಯ, 100ಕ್ಕೆ 100 ಭಾಗ ನೀವು ಹೇಳ್ತಾ ಇರೋದು ಸತ್ಯ, ನಾವು ಮೋಸ ಹೋಗಿದ್ದೀವಿ, ಲಕ್ಷಾಂತರ ರೂಪಾಯಿ ನಮ್ಮಿಂದ ಲೂಟಿ ಮಾಡಿದ್ದಾನೆ ಆ ವ್ಯಕ್ತಿ ಹೇಳಿದ್ರು. ಆದರೆ ಅವರಿಗೆ ವಿರುದ್ಧವಾಗಿ ಬಾಯಿ ತೆಗೆದು ಮಾತ್ರ ಮಾತಾಡಲಿಕ್ಕೆ ಭಯಪಡ್ತಾರೆ. ನಾನು ಹೇಳಿದೆ, ನೀವೊಂದು ವಿಡಿಯೋ ಮಾಡಿ ನನಗೆ ಕಳಿಸಿ, ನಾನು ಅಪ್ಲೋಡ್ ಮಾಡ್ತೀನಿ, ಜನರಿಗೆ ಗೊತ್ತಾಗಬೇಕು. ಹೊಸದಾಗಿ ಯೂಟ್ಯೂಬಲ್ಲಿ ನೋಡಿ ಆ ಒಂದು ಗ್ರೇಸ್ ಮಿನಿಸ್ಟ್ರಿಗೆ ಹೋಗಿ ಮೋಸ ಹೋಗುವಂಥ ಜನರಿಗೆ ನಾವು ಈ ವಿಷಯಗಳನ್ನು ತಿಳಿಸಿದಾಗ ಅವರನ್ನು ಎಚ್ಚರಿಸಿದವರಾಗಿರ್ತೀವಿ, ಅವರನ್ನು ಅಲ್ಲಿಂದ ತಪ್ಪಿಸಿದವರಾಗಿರ್ತೀವಿ. ನೀವು ಒಂದು ಸೆಲ್ಫಿ ವಿಡಿಯೋವನ್ನು ಮಾಡಿ ನನಗೆ ಕಳಿಸಿ ಅಂತ ಹೇಳಿದಾಗ ಅವರು ಒಪ್ಕೊಳ್ಳಿಲ್ಲ. ಅಟ್ಲೀಸ್ಟ್ ನಿಮ್ಮ ಹತ್ರ ನನ್ನ ಹತ್ರ ಮಾತಾಡ್ತಾ ಇದ್ದೀರಲ್ಲ, ಈ ಕಾಲ್ ರೆಕಾರ್ಡಿಂಗ್ ಆದರೂ ನಾನು ಯೂಟ್ಯೂಬಲ್ಲಿ ಇಡಬಹುದಾ ಅಂತ ಕೇಳಿದಾಗ, ಬೇಡ ಬ್ರದರ್, ದೊಡ್ಡವ್ರ ಹತ್ರ ನಮ್ಗೆ ಯಾಕೆ, ದೇವ್ರು ನೋಡ್ಕೊತಾರೆ. ಭಯ. ಏನು ಹೇಳೋಣ, ದೇವ್ರ ವಾಕ್ಯ ಹೇಳುತ್ತೆ, ಮೋಸ ಹೋಗಬೇಡಿರಿ, ದೇವರು ತಿರಸ್ಕಾರ ಸಹಿಸುವವನಲ್ಲ ಅಂತ. ಇಲ್ಲಿ ನೀತಿವಂತನ ಯಾವನೂ ಇಲ್ಲ. ಒಂದು ವೇಳೆ ನಾನು ದೋಷಿಯಾಗಿ ಕಾಣಿಸಿಕೊಂಡ್ರೂ ಕೂಡ ನನಗೆ ವಿರುದ್ಧವಾಗಿ ನೀವು ಧ್ವನಿ ಎತ್ತಬೇಕು. ವಾಕ್ಯ ಹೇಳುತ್ತೆ, ನೀತಿವಂತನಿಲ್ಲ, ಒಬ್ಬನೂ ಇಲ್ಲ.
ಸೊಲೊಮೋನನಿಗಿಂತ ಜ್ಞಾನಿ ಇಲ್ಲಂತ ವಾಕ್ಯ ಹೇಳುತ್ತೆ. ಅಂತ ಸೊಲೊಮೋನನೇ ವಾಕ್ಯಕ್ಕೆ ವಿರುದ್ಧವಾಗಿ ನಡೆದುಕೊಂಡ. ಇಸ್ರಾಯೇಲ್ ಜನಾಂಗವನ್ನ ಐಗುಪ್ತ ದೇಶದಿಂದ ಬಿಡುಗಡೆ ಮಾಡಿದಂತಹ ಮೋಶೆ ದೇವರ ಕೋಪಕ್ಕೆ ಗುರಿಯಾದ. ನೀತಿವಂತನಾಗಿ ಕಾಣಿಸಿಕೊಂಡ ನೋಹಾನು ದೋಷಿಯಾಗಿ ಕಾಣಿಸಿಕೊಂಡ. ಸೊದೋಮ ಗೊಮೋರ ಪಟ್ಟಣದಿಂದ ತಪ್ಪಿಸಲ್ಪಟ್ಟ ಲೋಟನು ಪಾಪ ಮಾಡಿ ಚರಿತ್ರಹೀನನಾದ. ನಾವುಗಳೆಷ್ಟು? ನಾನು ದೋಷಿಯಾಗಿ ಕಾಣಿಸಿದ್ರು ಕೂಡ ನೀವು ಬೆರಳೆತ್ತಿ ತೋರಿಸಲೇಬೇಕು, ಸಮಾಜಕ್ಕೆ ಗೊತ್ತಾಗಬೇಕು. ಸುಳ್ಳನ್ನ, ಪಾಪವನ್ನ ಕ್ರೈಸ್ತವ ಸಮಾಜ ಸಹಿಸೋದಿಲ್ಲ ಅಂತ ಸಮಾಜಕ್ಕೆ ಗೊತ್ತಾಗಬೇಕು. ಮಾದರಿಯಾಗಿ ನಿಲ್ಲಬೇಕು. ಗ್ರೇಸ್ ಮಿನಿಸ್ಟ್ರಿಗೂ ಕ್ರೈಸ್ತವ ಸಮಾಜಕ್ಕೂ ಯಾವುದೇ ರೀತಿಯಾದಂಥ ಸಂಬಂಧ ಇಲ್ಲ. ಅವನೊಬ್ಬ ಕಳ್ಳ, ಅವನೊಬ್ಬ ದರೋಡೆಕೋರ, ಅವನಿಗೆ ವಾಕ್ಯ ಗೊತ್ತಿಲ್ಲ. ದೋಷ ಪರಿಹಾರಕ್ಕೆ ಅಂತ ಹೇಳಿಬಿಟ್ಟು 24,000 ರೂಪಾಯಿಗಳನ್ನ ಅವನು ವಸೂಲಿ ಮಾಡ್ತಾನಂತೆ. ಅದಲ್ಲದೆ ಅನೇಕ ಜನರು ಚಿನ್ನವನ್ನ, ಬೆಳ್ಳಿಯನ್ನ ಕಾಣಿಕೆಯಾಗಿ ಕೊಟ್ಟಿದ್ದಾರಂತೆ. ಅದನ್ನು ಕೂಡ ಡಿಮ್ಯಾಂಡ್ ಮಾಡ್ತಾನಂತೆ. ನೀವು ಕೊಡ್ರಿ, ನಿಮಗೆ ಕೊಡಲ್ಪಡುವುದು, ನಿಮಗೆ ಕೊಟ್ಟರೇನೆ ಆಶೀರ್ವಾದ ಅಂತ ಹೇಳ್ತಾನಂತೆ. ಮೋಶೆ ಕೋಲು ತಗೊಂಡ್ರೆ ನಿಮಗೆ ಆಶೀರ್ವಾದಗಳು ಅಂತ ಆಸೆಗಳನ್ನು ಹುಟ್ಟಿಸಿ ವಂಚಿಸುವ ಮಾತುಗಳಿಂದ ಲಕ್ಷದಿಂದ ಹಿಡಿದು 4-5 ಲಕ್ಷದವರೆಗೂ ಹರಾಜು ಮಾಡ್ತಾರಂತೆ. ಯಾಕೋಬನ ಕೋಲು ಕೂಡ 50,000ದಿಂದ ಲಕ್ಷದವರೆಗೂ ಹರಾಜಾಗ್ತಾರಂತೆ. ದೇವಾಲಯದಲ್ಲಿ ಪಾರಿವಾಳಗಳನ್ನು ಮತ್ತು ಈ ರೀತಿಯಾದಂಥ ಸಣ್ಣ ಪುಟ್ಟ ವ್ಯಾಪಾರಗಳು ಮಾಡ್ತಾ ಇದ್ದಂಥ ಶಾಸ್ತ್ರಿಗಳನ್ನು ಮತ್ತು ಪರಿಸರಾಯರನ್ನು ನೋಡಿ ಯೇಸು ಸ್ವಾಮಿ ಎಷ್ಟೋ ಕೋಪಗೊಂಡು ಅಲ್ಲಿದ್ದಂಥವರನ್ನು ಒಡಿಸಿ ಓಡಿಸ್ತಾರೆ. ಪಾರಿವಾಳಗಳನ್ನೇ ವ್ಯಾಪಾರ ಮಾಡ್ತಿದ್ದಂಥ ಪರಿಸಾಯರ ಮೇಲೇನೆ ಅಷ್ಟು ಕೋಪಗೊಂಡ್ರೆ ಇವತ್ತು ದೇವರ ಹೆಸರಿನಲ್ಲೇ ಚರ್ಚಿನಲ್ಲೇ ಈ ರೀತಿಯಾದಂಥ ವ್ಯಾಪಾರ ಮಾಡ್ತಾ ಇದ್ರೆ ನಿನ್ನನ್ನು ನನ್ನನ್ನು ಸಹಿಸ್ತಾರಾ ದೇವರು?
ಇನ್ನೆಷ್ಟು ಕಾಲ? 24,000 ಮೇಣದ ಬತ್ತಿ ವ್ಯಾಪಾರ, ಪ್ರಾರ್ಥನೆ ಉಪ್ಪು, ಪ್ರಾರ್ಥನೆ ಆಯಿಲು, ಪ್ರಾರ್ಥನೆ ಕರ್ಚಿಫುಗಳು, ಏಲಿಯ ಏಲಿಶನ ಕಂಬಳಿಯಂತೆ ಹರಾಜಾಗ್ತಾರಂತೆ. ಎಲ್ಲಿದೆ ವಾಕ್ಯದಲ್ಲಿ, ಬೈಬಲಲ್ಲಿ ಎಲ್ಲಿದೆ? ಹೊಸ ಒಡಂಬಡಿಕೆಯಲ್ಲಿ ಆಗಲಿ ಹಳೆ ಒಡಂಬಡಿಕೆಯಲ್ಲಾಗಲಿ ಎಲ್ಲಿಯಾದರೂ ಒಂದೇ ಒಂದು ಲೇಖನವನ್ನು ತೋರಿಸಿ ನೋಡೋಣ. ಇದು ಸುಳ್ಳು ಅಂತ ಹೇಳೋದಿಕ್ಕೂ ಕೂಡ ನಿಮಗೆ ಧೈರ್ಯ ಇಲ್ಲ ಅಂತಂದರೆ ನೀವುಗಳು ಪಾಸ್ಟರ್ಸು, ನೀವುಗಳು ದೈವ ಸೇವಕರುಗಳು. ನಾಚಿಕೆ ಆಗಬೇಕು ಕ್ರೈಸ್ತವ ಸಮಾಜಕ್ಕೆ. ಇಂಥ ಭ್ರಷ್ಟರನ್ನು ಇವತ್ತು ನಾವು ಬೆಳೆಸ್ತಾ ಇದ್ದೀವಿ. ಅವರಿಗೆ ವಿರುದ್ಧವಾಗಿ ಮಾತಾಡಲಿಕ್ಕೆ ಕೂಡ ನಿಮಗೆ ಧೈರ್ಯ ಇಲ್ಲ ಅಂತಂದರೆ ಏನನ್ನೋಣ ನಿಮ್ಮನ್ನು? ಈಗಲಾದರೂ ಸುಳ್ಳ್ಯಾವುದು ಸತ್ಯ ಯಾವುದು ಅಂತ ಗ್ರಹಿಸಿಕೊಳ್ಳಲಿಲ್ಲ ಅಂತಂದರೆ ನಾನೇನು ಮಾಡೋಕ್ಕಾಗೋದಿಲ್ಲ. ನನ್ನ ಕೆಲಸ ಹೇಳೋದು, ಕೇಳೋದು ಬಿಡೋದು ನಿನಗೆ ಸಂಬಂಧಪಟ್ಟದ್ದು. Thank you.